Hello hi friends, welcome to Divakar Tech World. ನೀವಿನ್ನೂ ನಮ್ಮ ಚಾನಲನ್ನು Subscribe ಮಾಡದಿದ್ದರೆ ಈ ರೆಡ್ ಕಲರ್ನಲ್ಲಿರುವ Subscribe ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲನ್ನು Subscribe ಮಾಡೋದ್ರಿಂದ ನಮ್ಮ ಮುಂದಿನ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಈ ವಿಡಿಯೋನ ಸ್ಟಾರ್ಟ್ ಮಾಡುವ ಮುನ್ನ ನಮ್ಮ ಚಾನಲನ್ನು Subscribe ಮಾಡಿ. ನಮ್ಮ ಚಾನಲನ್ನು Subscribe ಮಾಡಿದ ನಂತರ ಈ ವಿಡಿಯೋನ ಮುಂದುವರಿಸಿ. ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು WiFi ಅನ್ನು ಹ್ಯಾಕ್ ಮಾಡೋದು ಹೇಗೆ ಅಂತ ತಿಳಿಸಿಕೊಟ್ಟಿದ್ದೀವಿ. ಈ ವಿಡಿಯೋನ ಸ್ಕಿಪ್ ಮತ್ತು ಫಾರ್ವರ್ಡ್ ಮಾಡುವುದರಿಂದ ನಿಮ್ಗೇನೂ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಪೂರ್ತಿ ನೋಡಿ. WiFi ಅನ್ನು ಹ್ಯಾಕ್ ಮಾಡುವ ಮುನ್ನ ನಿಮಗೆ ಕೆಲವು ವಿಷಯಗಳು ಗೊತ್ತಿರಬೇಕು. ಆ ವಿಷಯಗಳು ಏನು ಅಂತ ನೋಡೋಣ ಬನ್ನಿ. ಮೊದಲಿಗೆ WiFi ಅಂದ್ರೆ ಏನು? WiFi stands for wireless fidelity. ಈ ಟೆಕ್ನಾಲಜಿಯಲ್ಲಿ ನೀವು ರೇಡಿಯೋ ವೇವ್ಸ್ ನ ಮುಖಾಂತರ ನಿಮ್ಮ ಮೊಬೈಲ್ ನಲ್ಲಿ ಹಾಗೂ ನಿಮ್ಮ ಕಂಪ್ಯೂಟರ್ ನಲ್ಲಿ ಹೈ ಸ್ಪೀಡ್ ಇಂಟರ್ನೆಟ್ ಅನ್ನು ಯಾವುದೇ ವೈರ್ ನ ಯೂಸ್ ಮಾಡದೆ ಪಡಿಬಹುದು. ನೀವು WiFi ಅನ್ನು ಹ್ಯಾಕ್ ಮಾಡುವ ಮೊದಲು ಅದರ ಸೆಕ್ಯೂರಿಟಿ ಬಗ್ಗೆ ನಿಮಗೆ ಗೊತ್ತಿರಬೇಕು. WiFi ಅನ್ನು ಹ್ಯಾಕ್ ಮಾಡೋದು ಅಷ್ಟು ಸುಲಭ ಅಲ್ಲ. ಆದ್ರೆ ನೀವಿಲ್ಲಿ WiFi ನ ಸೆಕ್ಯೂರಿಟಿಯನ್ನು ಅರ್ಥ ಮಾಡ್ಕೊಂಡ್ರೆ WiFi ಅನ್ನು ಈಸಿಯಾಗಿ ಹ್ಯಾಕ್ ಮಾಡಬಹುದು. ಗೆಳೆಯರೆ, WiFi ಸೆಕ್ಯೂರಿಟಿಯಲ್ಲಿ ಮೂರು ಟೈಪ್ಸ್ ಇದೆ. ಮೊದಲನೆಯದು W E P, wired equivalent privacy. ಎರಡನೆಯದು W P A, WiFi protected access. ಮೂರನೇ security option W P A two. ಮೊದಲಿಗೆ W E P, wired equivalent privacy ಬಗ್ಗೆ ನೋಡೋದಾದ್ರೆ ಗೂಗಲ್ ಅಲ್ಲಿ ಇದರ ಬಗ್ಗೆ ಕೊಟ್ಟಿದ್ದಾರೆ. ಡಬ್ಲ್ಯೂ ಇ ಪಿ ಸೆಕ್ಯೂರಿಟಿ ಇದೊಂದು ನೊಟೋರಿಯಸ್ಲಿ ವೀಕ್ ಸೆಕ್ಯೂರಿಟಿ. ಈ ಸೆಕ್ಯೂರಿಟಿನ ನೀವು ನಿಮ್ಮ ಲ್ಯಾಪ್ಟಾಪ್ ಮತ್ತು ಮೊಬೈಲ್ ಅನ್ನು ಯೂಸ್ ಮಾಡಿಕೊಂಡು ಕೆಲವೇ ಕೆಲವು ನಿಮಿಷದಲ್ಲಿ ಪಾಸ್ವರ್ಡ್ ಅನ್ನು ಹ್ಯಾಕ್ ಮಾಡಬಹುದು. ಇನ್ನು ಎರಡನೆಯದು W P A, WiFi protected access. ಈ ಡಬ್ಲ್ಯೂ ಪಿ ಎ ನಿಮಗೆ ಸ್ಟ್ರಾಂಗ್ ಸೆಕ್ಯೂರಿಟಿ ಕೊಡುತ್ತೆ. ನೀವು ಚಿಕ್ಕ ಪಾಸ್ವರ್ಡ್ ಏನಾದರೂ ಯೂಸ್ ಮಾಡಿದ್ರೆ ಇದನ್ನು ಕೂಡ ಹ್ಯಾಕ್ ಮಾಡಬಹುದು. ಇನ್ನು ಮೂರನೆಯದು W P A two, WiFi protected access two. ಇದು ನಿಮ್ಮ WiFi ಗೆ ಹೈ ಸೆಕ್ಯೂರಿಟಿ ಕೊಡುತ್ತೆ. ಈ WiFi ಅನ್ನು ಹ್ಯಾಕ್ ಮಾಡುವುದು ತುಂಬಾ ಕಷ್ಟ. ಆದರೂ WiFi ಎನ್ಕ್ರಿಪ್ಷನ್ ಮಾಡುವುದರ ಮೂಲಕ ಈ WiFi ಅನ್ನು ಕೂಡ ಹ್ಯಾಕ್ ಮಾಡಬಹುದು. ಇದು ಪ್ರೊಫೆಷನಲ್ ಹ್ಯಾಕರ್ಸ್ಗೆ ಮಾತ್ರ ಸಾಧ್ಯ. ಈ ವಿಡಿಯೋದಲ್ಲಿ ನಾವು ನಿಮಗೆ W E P WiFi password ಅನ್ನು ಹ್ಯಾಕ್ ಮಾಡೋದು ಹೇಗೆ ಅಂತ ತಿಳಿಸಿಕೊಡ್ತೀವಿ. ಗೆಳೆಯರೆ, ಟೆಕ್ನಾಲಜಿ ಬಗ್ಗೆ ಗೊತ್ತಿಲ್ಲದೆ ಇರುವವರು ಡಬ್ಲ್ಯೂ ಇ ಪಿ ಪಾಸ್ವರ್ಡ್ ಅನ್ನ ಯೂಸ್ ಮಾಡ್ತಾರೆ. ಹಾಗೂ ಟೆಕ್ನಾಲಜಿ ಬಗ್ಗೆ ಗೊತ್ತಿರುವವರು ತಮ್ಮ WiFi ನಲ್ಲಿ ಡಬ್ಲ್ಯೂ ಇ ಪಿ ಪಾಸ್ವರ್ಡ್ ಅನ್ನ ಯೂಸ್ ಮಾಡಲ್ಲ, ಡಬ್ಲ್ಯೂ ಪಿ ಎ ಟೂ ಮತ್ತು ಡಬ್ಲ್ಯೂ ಪಿ ಎ ಪಾಸ್ವರ್ಡ್ ಅನ್ನ ಯೂಸ್ ಮಾಡ್ತಾರೆ. ಡಬ್ಲ್ಯೂ ಪಿ ಎ ಮತ್ತು ಡಬ್ಲ್ಯೂ ಪಿ ಎ ಟೂ ಇರುವ ಸೆಕ್ಯೂರಿಟಿ WiFi ಅನ್ನ ಮನೆಯಲ್ಲಿ ಮತ್ತು ಆಫೀಸ್ ನಲ್ಲಿ ಹೆಚ್ಚು ಯೂಸ್ ಮಾಡ್ತಾರೆ. ಆದರೆ ಈ ಡಬ್ಲ್ಯೂ ಇ ಪಿ ಸೆಕ್ಯೂರಿಟಿ ಇರುವ WiFi ನಿಮಗೆ ಪಿ ಜಿಗಳಲ್ಲಿ, ಗೌರ್ಮೆಂಟ್ ಆಫೀಸ್ಗಳಲ್ಲಿ ಹಾಗೂ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಸಿಗುತ್ತೆ. ಈ ಡಬ್ಲ್ಯೂ ಇ ಪಿ WiFi ಸೆಕ್ಯೂರಿಟಿಗೆ ಪಾಸ್ವರ್ಡ್ ಅನ್ನು ಕೂಡ ಹಾಕಿರ್ತಾರೆ. ಈ ಪಾಸ್ವರ್ಡ್ ಅನ್ನ ಹ್ಯಾಕ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಗೆಳೆಯರೆ, ಇಲ್ಲಿ ನೀವು ಮೂರು ತರದ WiFi ಸೆಕ್ಯೂರಿಟಿಯನ್ನು ನೋಡಬಹುದು, W P A two, W E P ಹಾಗೂ ಡಬ್ಲ್ಯೂ ಪಿ ಎ. ಗೆಳೆಯರೆ, ನೀವು ನಿಮ್ಮ WiFi ರೂಟರ್ ಅನ್ನು ಪರ್ಚೇಸ್ ಮಾಡಿದಾಗ ಮೊದಲಿಗೆ ನೀವು ನಿಮ್ಮ WiFi ಗೆ ಪಾಸ್ವರ್ಡ್ ಅನ್ನು ಹಾಕಬೇಕಾಗುತ್ತೆ. ಆ ಟೈಮ್ ನಲ್ಲಿ ನೀವು ಈ ಮೂರರಲ್ಲಿ ಯಾವುದಾದ್ರೂ ಒಂದು WiFi ಸೆಕ್ಯೂರಿಟಿಯನ್ನ ಸೆಲೆಕ್ಟ್ ಮಾಡಬಹುದು. ಗೆಳೆಯರೆ, ನೀವೇನಾದ್ರೂ ನಿಮ್ಮ WiFi ಗೆ ಡಬ್ಲ್ಯೂ ಪಿ ಎ ಟು ಹಾಗೂ ಡಬ್ಲ್ಯೂ ಪಿ ಎ ಪಾಸ್ವರ್ಡ್ ಅನ್ನು ಯೂಸ್ ಮಾಡಿದ್ರೆ ಆ ಪಾಸ್ವರ್ಡ್ ಅನ್ನ ಹ್ಯಾಕ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಡಬ್ಲ್ಯೂ ಪಿ ಎ ಟು ಹಾಗೂ ಡಬ್ಲ್ಯೂ ಪಿ ಎ ಪಾಸ್ವರ್ಡ್ ಅನ್ನ ಮೊಬೈಲ್ ಅಲ್ಲಿ ಹ್ಯಾಕ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದ್ ವೇಳೆ ನಿಮಗೆ ಡಬ್ಲ್ಯೂ ಇ ಪಿ ಸೆಕ್ಯೂರಿಟಿ ಇರುವ WiFi ಏನಾದ್ರೂ ಸಿಕ್ಕಿದ್ರೆ ಆ WiFi ನೀವು ನಿಮ್ಮ ಮೊಬೈಲ್ ಅನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ಹ್ಯಾಕ್ ಮಾಡಬಹುದು. ಗೆಳೆಯರೆ, ಈ ಡಬ್ಲ್ಯೂ ಇ ಪಿ ಸೆಕ್ಯೂರಿಟಿ ಇರುವ WiFi ಅನ್ನು ಹ್ಯಾಕ್ ಮಾಡಬೇಕಂದ್ರೆ ನೀವು ನಿಮ್ಮ ಮೊಬೈಲ್ ನಲ್ಲಿ ಒಂದು ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಆ ಅಪ್ಲಿಕೇಶನ್ ನ ಹೆಸರು ಏನಂದ್ರೆ ಸ್ವಿಫ್ಟ್ WiFi. ನೀವು ನಿಮ್ಮ ಪ್ಲೇ ಸ್ಟೋರ್ ನಲ್ಲಿ ಈ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಗೆಳೆಯರೆ, ಈ ಅಪ್ಲಿಕೇಶನ್ ಏನ್ ಮಾಡುತ್ತೆ ಅಂದ್ರೆ ಡಬ್ಲ್ಯೂ ಇ ಪಿ ಸೆಕ್ಯೂರಿಟಿ ಇರುವ ಎಲ್ಲಾ WiFi ಅನ್ನು ಹ್ಯಾಕ್ ಮಾಡುತ್ತೆ ಮತ್ತು ಓಪನ್ WiFi ನೆಟ್ವರ್ಕ್ ನಿಮ್ಮ ಏರಿಯಾದಲ್ಲಿ ಎಲ್ಲಿದೆ ಅಂತ ಕೂಡ ತೋರಿಸುತ್ತೆ. ಆದ್ರೆ ಈ ಮಾತನ್ನ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ನೀವು ಡಬ್ಲ್ಯೂ ಪಿ ಎ ಹಾಗೂ ಡಬ್ಲ್ಯೂ ಪಿ ಎ ಟೂ ಇರುವ ಸೆಕ್ಯೂರಿಟಿ WiFi ಅನ್ನ ನೀವು ಈ ಆಪ್ಸ್ ನ ಮುಖಾಂತರ ಹ್ಯಾಕ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಆಪ್ಸ್ ನಲ್ಲಿ ನೀವು ಡಬ್ಲ್ಯೂ ಇ ಪಿ ಸೆಕ್ಯೂರಿಟಿ ಇರುವ WiFi ಅನ್ನು ಮಾತ್ರ ಹ್ಯಾಕ್ ಮಾಡಬಹುದು. ಗೆಳೆಯರೆ, ಈ ಅಪ್ಲಿಕೇಶನ್ ಅನ್ನ ನೀವು ಯೂಸ್ ಮಾಡ್ಬೇಕಂದ್ರೆ ನಿಮ್ಮ ಮೊಬೈಲ್ ನಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇರಲೇಬೇಕಾಗುತ್ತೆ. ನೀವು ಈ ಅಪ್ಲಿಕೇಶನ್ ನಲ್ಲಿ WiFi ಆನ್ ಮಾಡ್ತಾ ಇದ್ದಾಗೆ ಡಬ್ಲ್ಯೂ ಇ ಪಿ ಸೆಕ್ಯೂರಿಟಿ ಇರುವ WiFi ಅನ್ನ ಆಟೋಮೆಟಿಕ್ ಹ್ಯಾಕ್ ಮಾಡಿ ಅದನ್ನ ಓಪನ್ ನೆಟ್ವರ್ಕ್ ಆಗಿ ಕನ್ವರ್ಟ್ ಮಾಡುತ್ತೆ. ಇಷ್ಟೇ ಅಲ್ಲದೆ ಆ WiFi ಎಷ್ಟು ಸೆಕ್ಯೂರ್, ಎಷ್ಟು ಸೇಫ್ ಅಂತ ಕೂಡ ಹೇಳುತ್ತೆ. ಗೆಳೆಯರೆ, ನಿಮ್ಮ ಏರಿಯಾದಲ್ಲಿ ಏನಾದರೂ ಡಬ್ಲ್ಯೂ ಪಿ ಸೆಕ್ಯೂರಿಟಿ ಇರುವ WiFi ಏನಾದರೂ ಇದ್ರೆ ನಿಮ್ಗೆ ಇಲ್ಲಿ ಓಪನ್ ನೆಟ್ವರ್ಕ್ ನಲ್ಲಿ ತೋರಿಸುತ್ತೆ. ನೀವು ಡಬ್ಲ್ಯೂ ಪಿ ಸೆಕ್ಯೂರಿಟಿ ಇರುವ WiFi ಅನ್ನು ಕನೆಕ್ಟ್ ಮಾಡಿದಾಗ ಈ ಅಪ್ಲಿಕೇಶನ್ ನಿಮ್ಮ ಮೊಬೈಲ್ ನಲ್ಲಿರುವ ಇಂಟರ್ನೆಟ್ ಅನ್ನು ಯೂಸ್ ಮಾಡಿಕೊಂಡು ಆ ಡಬ್ಲ್ಯೂ ಪಿ ಪಾಸ್ವರ್ಡ್ ಅನ್ನು ಹ್ಯಾಕ್ ಮಾಡುತ್ತೆ ಮತ್ತು ಆ ಡಬ್ಲ್ಯೂ ಪಿ ಸೆಕ್ಯೂರಿಟಿ ಇರುವ WiFi ಅನ್ನು ಫ್ರೀ ನೆಟ್ವರ್ಕ್ ಆಗಿ ನಿಮ್ಮ ಮೊಬೈಲ್ ನಲ್ಲಿ ಕನ್ವರ್ಟ್ ಮಾಡುತ್ತೆ. ಗೆಳೆಯರೆ, ಈ ಅಪ್ಲಿಕೇಶನ್ ನಲ್ಲಿ ಡೌಟೇ ಇಲ್ಲ. ಈ ಅಪ್ಲಿಕೇಶನ್ ಅನ್ನು ನಾನು ಟೆಸ್ಟ್ ಕೂಡ ಮಾಡಿ ನೋಡಿದ್ದೀನಿ. ಗೆಳೆಯರೆ, ನಿಮ್ಮ ಏರಿಯಾದಲ್ಲಿರುವ ಡಬ್ಲ್ಯೂ ಪಿ ಸೆಕ್ಯೂರಿಟಿ ಇರುವ WiFi ಅನ್ನ ನೀವು ಈ ಅಪ್ಲಿಕೇಶನ್ ಮುಖಾಂತರ ಹ್ಯಾಕ್ ಮಾಡಬಹುದು. ಗೆಳೆಯರೆ, ನಿಮ್ಮ ಸೇಫ್ಟಿಗೋಸ್ಕರ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹತ್ರ ಏನಾದ್ರೂ WiFi ರೂಟರ್ ಇದ್ರೆ ಅದರಲ್ಲಿ ಪಾಸ್ವರ್ಡ್ ಏನಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಒಂದ್ ವೇಳೆ ಡಬ್ಲ್ಯೂ ಪಿ ಪಾಸ್ವರ್ಡ್ ಏನಾದ್ರೂ ಇದ್ರೆ ಅದನ್ನು ಇವಾಗಲೇ ಚೇಂಜ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಈ ಹೊಸ ಟೆಕ್ನಾಲಜಿಯನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಹಾಗೂ ಈ ಅಪ್ಲಿಕೇಶನ್ ಬಗ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ. Thanks for watching. Take care and bye.